ಸ್ನೇಹಿತರೆ ನಮಸ್ಕಾರ. ಇಂಟರ್ನೆಟ್ ಇಲ್ಲದ ಕಾಲವೊಂದರಲ್ಲಿ ಜನರು ಒಟ್ಟೊಟ್ಟಿಗೆ ಸೇರಿ ಮಾತನಾಡುವುದು, ಕುಳಿತುಕೊಳ್ಳುವುದು, ಹಾಗೆಯೇ ವಿಚಾರ ವಿನಿಮಯಗಳನ್ನು ಮಾಡಿಕೊಳ್ಳುತ್ತಿದ್ದರು. ಆದರೆ ಪ್ರಸ್ತುತ ಇಂದು ಇಂಟರ್ನೆಟ್ ಕಾರಣದಿಂದಾಗಿ ಎಷ್ಟೋ ಜನರು ಒಟ್ಟೊಟ್ಟಿಗೆ ಕುಳಿತುಕೊಳ್ಳುವುದು ಮರೆತು ಬಿಟ್ಟಿದ್ದಾರೆ ಮತ್ತು ಜೊತೆಗೆ ಮಾತನಾಡುವುದನ್ನು ಸಹ ಮರೆತು ಬಿಟ್ಟಿದ್ದಾರೆ. ಮೊಬೈಲ್ನಲ್ಲಿ ಇಂಟರ್ನೆಟ್ ಬಳಸುತ್ತಾ ಏಕಾಂಗಿಗಳಾಗಿ ಕುಳಿತುಕೊಳ್ಳುತ್ತಾರೆ. ಸುಮಾರು ಇಂಟರ್ನೆಟ್ ಇಲ್ಲದ ಕಾಲದಲ್ಲಿ, ಅಂದರೆ 90ರ ದಶಕದಲ್ಲಿ ಒಂದು ಡಬ್ಬಿಯನ್ನು ಅಥವಾ ಕಡ್ಡಿಪಟ್ಟಣದ ಅಥವಾ ಬೆಂಕಿಪಟ್ಟಣವನ್ನು ದಾರವನ್ನು ಪೋಣಿಸಿಕೊಂಡು ಸಂವಹನ ಪ್ರಕ್ರಿಯೆಗಾಗಿ ಈ ಕ್ರೀಡೆಯನ್ನು ಆಡುತ್ತಿದ್ವಿ. ಇದು ಸಹ ಸಾಕಷ್ಟು ಜನರಿಗೆ ನೆನಪಿರುತ್ತದೆ. ಸುಮಾರು 90ರ ದಶಕದ ಸಂದರ್ಭದಲ್ಲಿ ಯಾರಾದರೂ ಮೈಕೈ ನೋವು, ಬೆನ್ನು ನೋವು ಎನ್ನುವ ಸಂದರ್ಭದಲ್ಲಿ ಹಿರಿಯರು ಮಕ್ಕಳನ್ನು ಮೈಮೇಲೆ ಹತ್ತಿಸಿಕೊಂಡು ತುಳಿಯುತ್ತಿದ್ದರು, ತುಳಿಯುವಂತೆ ಕೇಳುತ್ತಿದ್ದರು. ಆಗ ಮೈಮೇಲೆ ಹತ್ತಿದಾಗ ಬ್ಯಾಲೆನ್ಸ್ ಮಾಡುವುದು ಸಾಕಷ್ಟು ಚಾಲೆಂಜಿಂಗ್ ವಿಷಯವಾಗಿತ್ತು. ಇದು ಸಹ ಒಂದು ಸಾಕಷ್ಟು ನೆನಪಿನ ವಿಷಯವಾಗಿರುತ್ತದೆ. ಸುಮಾರು 90ರ ದಶಕದ ರಾಷ್ಟ್ರೀಯ ಕ್ರೀಡೆಗಳಲ್ಲಿ ಜೋಕಾಲಿ ಸಹ ಒಂದು. ಈ ಜೋಕಾಲಿ ಆಡುವುದು ಸಾಕಷ್ಟು ಖುಷಿ ಕೊಡುವಂಥ ಸಂಗತಿಯಾಗಿತ್ತು. ಎಲ್ಲರೂ ಸಹ ಒಂದಲ್ಲ ಒಂದು ಸಂದರ್ಭದಲ್ಲಿ ಜೋಕಾಲಿಯನ್ನು ಕಟ್ಟಿ ಆಡುತ್ತಾ ಕಾಲವನ್ನು ಟೈಮ್ ಪಾಸ್ ಮಾಡೋದು ಸಹಜವಾಗಿತ್ತು. ಹೆಣ್ಣು ಮಕ್ಕಳ ಈ ಒಂದು ಆಟವನ್ನು ನಮ್ಮ ಅಕ್ಕರು ಅಥವಾ ನಮ್ಮ ತಂಗಿಯರು ಆಡುವಂಥ ಸಂದರ್ಭದಲ್ಲಿ ನಾವೆಲ್ಲ ಕುಳಿತುಕೊಂಡು ನೋಡುತ್ತಿದ್ದೆವು ಅಥವಾ ನಾವು ಸಹ ಆಡಲು ಪ್ರಯತ್ನ ಮಾಡುತ್ತಿದ್ದೆವು. ಅಂತಹ ಒಂದು ಆಟವೇ ಕುಂಟೆಬಿಲ್ಲೆ. ಈ ಬುಗುರಿ ಆಡುವುದು ಸಹ ಅಂದಿನ ಕಾಲದ ಒಂದು ರಾಷ್ಟ್ರೀಯ ಕ್ರೀಡೆ ಎಂದೇ ಹೇಳಬಹುದು. ಮತ್ತು ಯಾವುದೋ ರೀತಿಯ ವಸ್ತುಗಳನ್ನು ಬಂಡಿಗಳ ರೀತಿಯಲ್ಲಿ ನಿರ್ಮಾಣ ಮಾಡಿಕೊಂಡು ಆಟವಾಡುವುದು ಅಥವಾ ಸಿಕ್ಕ ಸಿಕ್ಕ ವಸ್ತುಗಳನ್ನು ಹತ್ತಿಕೊಂಡು ದೂಡಿಕೊಂಡು ಆಡುವುದು, ಹಾಗೆಯೇ ಮಣೆ ಮತ್ತು ಬೆಂಚುಗಳನ್ನು ಬಳಸಿಕೊಂಡು ಕ್ರಿಕೆಟ್ ಆಡುವುದು, ಲಗೋರಿ ಇದು ಒಂದು ರಾಷ್ಟ್ರೀಯ ಕ್ರೀಡೆಯೇ ಆಗಿತ್ತು. ಹಾಗೆಯೇ ಮರವನ್ನೇರುವುದು ಅಥವಾ ಮರಕೋತಿಯನ್ನು ಆಡುವುದು 90 ಸಂದರ್ಭದಲ್ಲಿ ಸಾಕಷ್ಟು ಖುಷಿಯ ವಿಷಯಗಳಾಗಿದ್ದವು. ಮನೆಯಲ್ಲಿ ಎಲ್ಲರೂ ಕುಳಿತುಕೊಂಡು ಟಿವಿಯನ್ನು ನೋಡುವುದು ಒಂದು ಬಾಂಧವ್ಯ ಬೆಸೆಯುವ ಕೇಂದ್ರವಾಗಿತ್ತು. ಇಂತಹದ್ದು ಈಗ ಕೇವಲ ನೆನಪು ಮಾತ್ರ. ಎಲ್ಲರೂ ತಮ್ಮ ಮೊಬೈಲ್ಗಳನ್ನು ಬಳಸಿಕೊಂಡು ಒಬ್ಬೊಬ್ಬರೇ ಆಗಿ ಕುಳಿತುಕೊಂಡು ಏನೇನೋ ನೋಡುತ್ತಾ, ಏನೇನೋ ಕಾಲಹರಣ ಮಾಡುತ್ತಾ ಸಮಯವನ್ನು ಎಲ್ಲೋ ಕಳೆಯುತ್ತಿರುತ್ತಾರೆ. ಹಾಗೆಯೇ ಆಗಿನ ಕಾಲಕ್ಕೆ ಉಪ್ಪು ಮೂಟೆ ಹೊರುವುದು, ಸ್ನೇಹಿತರು, ಗೆಳೆಯರು, ಸ್ನೇಹಿತೆಯರು ತಮ್ಮ ಈ ಉಪ್ಪು ಮೂಟೆ ಹೊತ್ತಿರುವಂಥ ದಿನಗಳ ನೆನಪನ್ನು ಇಂಟರ್ನೆಟ್ ಇಲ್ಲದ ಸಂದರ್ಭದಲ್ಲಿ ಮಾಡುತ್ತಿದ್ದರು. ವ್ಯರ್ಥ ಕಾಲಹರಣ. ಇಂಟರ್ನೆಟ್ ಇಲ್ಲದ ಸಂದರ್ಭದಲ್ಲಿ ವ್ಯರ್ಥ ಕಾಲಹರಣ ಅನ್ನುವುದು ಸಾಕಷ್ಟು ಅಮೂಲ್ಯವಾದ ನೆನಪುಗಳು ಇಂದು ಜನರಲ್ಲಿ ಕಾಡುತ್ತಾ ಇರುತ್ತವೆ, ಆ ಸಂದರ್ಭವನ್ನು ಕಳೆದವರಿಗೆ ಮಾತ್ರ. ಈಗಲೂ ಸಹ ಕರೆಂಟ್ ಇಲ್ಲ ಅಂದಾಕ್ಷಣ ಒಂದಷ್ಟು ನೆಮ್ಮದಿ ಸಿಗುತ್ತದೆ. ಇದು ಕೆಲವರ ಅನುಭವಕ್ಕೆ ಮಾತ್ರ ಬಂದಿರುತ್ತದೆ. ಏಕೆಂದರೆ ಜಗತ್ತು ತಟಸ್ಥವಾದ ರೀತಿಯಲ್ಲಿ ಕೆಲವರಿಗೆ ಭಾಸವಾಗುತ್ತದೆ. ಆ ಅನುಭವವು ಎಲ್ಲರಿಗೂ ಸಿಗಲು ಸಾಧ್ಯವಿಲ್ಲ. ಆಗಿನ ಕಾಲದಲ್ಲಿ ಬೆಳಕು ಇಲ್ಲದ ಸಂದರ್ಭದಲ್ಲಿ ಚಿಮಣಿ ಬುಡ್ಡಿ ಅಥವಾ ಪೆಟ್ರೋಮ್ಯಾಕ್ಸ್ ಮೇಣದ ಬತ್ತಿಯನ್ನು ಬಳಸುತ್ತಿದ್ದರು. ಆ ಸಂದರ್ಭದಲ್ಲಿ ಒಂದಷ್ಟು ಬೆಳಕಿನಲ್ಲಿ ನೆರಳಿನ ಚಿತ್ತಾರಗಳನ್ನು ಬಿಡಿಸುವುದು ಇದು ಒಂದು ಕಲೆಯಾಗಿತ್ತು. ಇಂಟರ್ನೆಟ್ ಬಂದ ಬಳಿಕ ಜೀವನ ಹೇಗೆಲ್ಲ ಬದಲಾಯಿತು ಎನ್ನುವುದು ಸಾಕಷ್ಟು ಜನಕ್ಕೆ ಅನುಭವಕ್ಕೆ ಬಂದಿರುತ್ತದೆ. ಅವುಗಳಲ್ಲಿ ಒಂದಷ್ಟು ನೀವು ಕಮೆಂಟ್ನಲ್ಲಿ ತಿಳಿಸಬೇಕು.